ಇವತ್ತು ಗೊತ್ತಾಗ್ತದೆ ಎಲ್ಲ ಜಾತಕ. ಇಲ್ಲ ಇಲ್ಲ, ಏನಿಲ್ಲ. ನಂಬರ್ 6 ಕೊಟ್ಟಿದ್ದಾರೆ, ಈಗ 6th ಲೇನಿಗೆ ಹೋಗಿ ನಿಲ್ಬೇಕು. ಟೀಚರ್ ಹೇಳಿದ್ರು, ಮನೇಲಿ ಸಹ ಮಾತಾಡ್ತದ ಮಗು? ಟೀಚರ್ಗೆ ಹೇಳಿದೆವು, we are trying teacher ಅಂತೇಳಿ. To Dubai water canal. ನಮಸ್ಕಾರ ಎಲ್ಲರಿಗೂ, ನನ್ನ ಹೆಸರು Sharon Kunder. Welcome back to my channel. Saturday morning, ಇವತ್ತು ಸ್ಯಾಟರ್ಡೆ ಮಾರ್ನಿಂಗ್ ಕಿಯಾರನ ಸ್ಕೂಲಿಗೆ ಹೊರಟಿದ್ದೇವೆ ಎಲ್ಲರೂ ಸಹ. ಮೀಟಿಂಗ್ ಉಂಟು ಇವತ್ತು, ಓಪನ್ ಹೌಸ್ ಇಲ್ಲಿ ಕರೀತಾರೆ. ಊರಲ್ಲಿ ಹೀಗೆ PTA meeting ಕರೀತಾರೆ, ಹಾಗೆ ಇಲ್ಲಿ ಓಪನ್ ಹೌಸ್ ಅಂತೇಳಿ ಕರೀತಾರೆ. ಸೊ ಇವತ್ತು ಓಪನ್ ಹೌಸ್ ಕಿಯಾರನ ಸ್ಕೂಲಲ್ಲಿ ಟೀಚರನ್ನು ಮೀಟ್ ಆಗಲಿ ಕರೆದಿದ್ದಾರೆ. 11 to 11:10 ನಮ್ಮ ಸ್ಲಾಟ್. ಸೊ ಈಗ ಹೋಗ್ತಿದ್ದೇವೆ ನಾವು ಸ್ಕೂಲಿಗೆ. ಇವತ್ತು ಗೊತ್ತಾಗ್ತದೆ ಎಲ್ಲ ಜಾತಕ, ಟೀಚರ್ ಬಿಡಿಸ್ತಾರೆ ಎಲ್ಲ. ಇಲ್ಲ ಇಲ್ಲ, ಏನಿಲ್ಲ. ಒಂದು ಸೆಲೋಟೇಪ್ ಹಾಕಿ ಕಲಿಸಿ ಅಂತ ಹೇಳೋದಿಲ್ಲದೆ ಸಾಕು. ಕಿಯಾರಾ ಹೋಗುದು ಶಾರ್ಜಾದಲ್ಲಿರುವ ಆಸ್ಪಿಮ್ ಇಂಡಿಯನ್ ಇಂಟರ್ನ್ಯಾಷನಲ್ ಸ್ಕೂಲ್ಗೆ. ಮೀಟಿಂಗ್ ಎಲ್ಲ ಆಯಿತು, ಹೇಳ್ತೇನೆ ಮನೆಗೆ ಹೋಗಿ ಎಂತ ಹೇಳಿದರು ಟೀಚರ್ ಗುಣಗಾನ ಕಿಯಾರದು ಅಂತೇಳಿ. ಸ್ಕೂಲಿಂದ ನಾವು ಸೀದಾ ಇಂಡಿಯಾ ಹೌಸಿಗೆ ಬಂದಿದ್ದೇವೆ, ಇಂಡಿಯಾ ಹೌಸ್ ರೆಸ್ಟೋರೆಂಟ್ಗೆ. ಇದು ಅಜ್ಮಾನ್ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಇರುವುದು. ಇಲ್ಲಿ ಒಂದು ಹೊಸತು ಸ್ಟಾಲ್ ಹಾಕಿದ್ದಾರೆ ಆಯ್ತಾ. ಊರಲ್ಲಿ ಗೂಡಂಗಡಿ ಎಲ್ಲ ಇರ್ತದಲ್ಲ, ಅದೇ ರೀತಿಯಲ್ಲಿ. ಗೋಳಿ ಸೋಡಾ, ಇದೆಂತ ಎಲ್ಲ ಟೈಪ್ ಪಿಕ್ಕಲ್, ಜೆಮ್ಸ್, ಲಾಲಿಪಾಪ್, ಊರಲ್ಲೆಲ್ಲ ಸಿಗ್ತದಲ್ಲ ಗೂಡಂಗಡಿಯಲ್ಲಿ ಸೇಮ್. ಅದ ಇದ ಇಲ್ಲ ಮಗ, ಇದು ಖಾಲಿ ಡಿಸ್ಪ್ಲೇ. ನಮ್ಮ ಟೈಮಲ್ಲೆಲ್ಲ ಮಾಲಿಗೆಲ್ಲ ಹೋಗುದು ಕಮ್ಮಿ ಅಲ್ಲ, ಇಂಥ ಗೂಡಂಗಡಿಯಿಂದಲೇ ಎಲ್ಲ ಸ್ವೀಟ್ಸನ್ನು ಪರ್ಚೇಸ್ ಮಾಡಿ ತಿಂತಾ ಇದ್ದೆವು. ಎಲ್ಲ ಅಲ್ಲ, ಒಂದು ಟೈಮ್ಗೆ ಒಂದು ಸ್ವೀಟ್ ಸಿಕ್ತಿತ್ತು, ಅದೊಂದು ಒಳ್ಳೆಯ ಮೆಮೊರಿ ಅಲ್ಲ. ಇದರಲ್ಲಿ ನೀವು ಯಾವುದು ಹೆಚ್ಚು ತಿಂದಿದ್ದೀರಿ ಕಮೆಂಟ್ ಮೂಲಕ ಹೇಳಿ ಆಯ್ತಾ. ಚಂದ ಮಾಡಿದ್ದಾರೆ, ಎರಡು ವೀಲ್ಸ್ ಉಂಟು. ಕ್ಯೂಟ್ ಆದ ಒಂದು ಸ್ಟಾಲ್ ಇಂಡಿಯಾ ಹೌಸ್ ಒಳಗೆ. ಮಂಚ್ ಮಂಚಿಗೆ ಮೂಲು ಏತು ಅಣ್ಣ ಒಂದಿರಮ್. ಓ
ಆಲ್ ಥಿಂಗ್ಸ್ 1 ದಿರಮ್.
ಪೂರ ಒಂದಿರಮ್.
ಒಂದು ಮಾತ್ರ 2 ಚಿಕನ್ ಒಂದು ಕಿಡ್ಸ್ ದಾಗ ಪೂರ 2.
ಕೆಳಗಿದು 2 ದಿರಮ್.
Upstairs all 1 dirham.
1 dirham, 1 dirham, 1 dirham, 1 dirham, 1 dirham. Pickle?
1 dirham. 1 dirham.
1 dirham.
James 1 dirham. Lollipop 1 dirham.
Oh.
And goli soda. Look at that. Goli soda.
Look at the goli soda.
Next pineapple.
Lemon ಒಂಜಿ ಕೋಲ್ಡ್ ಕೊರ್ಲೆ, ಒಂಜಿ ಲೆಮನ್ ಬೋಡು ಮಾರ್ರೆ.
lemon mint.
ಉಂದಕ್ಕೆ ಏತಣ್ಣ ಗೋಲಿ ಸೋಡಾ? 3 dirham 50 fils ಇದಕ್ಕೆ.
ಇದು ಒಂದೇ ಎಲ್ಲ ಕಡೆ.
ಹೇಗುಂಟು? ಹೇಗುಂಟು? ಒಳ್ಳೆ ಉಂಟಾ? ಒಳ್ಳೆ ಸೂದಿಂಗ್ ಅಲ್ಲ?
ಒಳಗಡೆ ಸುಟ್ಟು ಬಂದಿದ್ರೆ ಇಲ್ಲಿ ಕೂಲ್ ಆಗ್ಬೋದು.
ಇವಳಿಗೊಂದು ಸಿಕ್ಕಿತು ಲಾಲಿಪಾಪ್. ಟೇಸ್ಟ್ ಮಾಡುವ ಗೋಲಿ ಸೋಡಾ.
ಒಂದು ಯಾರು ಕರ್ಕೊಂಡು
ಲೆಮನ್ ಜಿಂಜರ್, ಲೆಮನ್ ಲೆಮನ್ ಒಳ್ಳೆ ಉಂಟು. ಕಬ್ಬು ಜ್ಯೂಸ್ ಸಹ ಉಂಟು. ಈಗ ಕಬ್ಬು ಜ್ಯೂಸ್ ಸ್ಟಾರ್ಟ್ ಮಾಡಿದ್ದಾರೆ. 7 ದಿರಮ್ಸ್ ಒಂದು ಗ್ಲಾಸಿಗೆ. 7 ದಿರಮ್ಸ್ ಲಾಲಿಪಾಪ್. ತುಂಬ ಕಡೆ ನಾವು ಕೋಳಿ ಬಜೆ, ಬನ್ಸ್ ಎಲ್ಲ ತಿಂದಿದ್ದೇವೆ. ಎಲ್ಲ ಚಿಕ್ಕ ಸೂಂಪಿಯಾಗಿರ್ತದೆ ನಮಗೆ ಪ್ಲೇಟಿಗೆ ಬಂದಾಗ. ಒಂದು ಒಳ್ಳೆ ಫ್ರೆಶ್ ಇರುವುದಿಲ್ಲ. ಫ್ರೆಶ್ ಬೇಕಾ? UAE ಇದ್ದೀರಾ, ತಿನ್ಬೇಕಾ? ಇಂಡಿಯಾ ಹೌಸ್, ಸನಯ, ಅಜ್ಮಾನ್, ಇಲ್ಲಿ ಬನ್ನಿ. ಬನ್ಸ್ ಅಂತಲೇ ಅಲ್ಲ, ಬನ್ಸ್, ಗೋಳಿ ಬಜೆ, ನೀರು ದೋಸೆ ಮತ್ತು ಚಿಕನ್ ಸುಕ್ಕ, ತಂದೂರಿ ಚಿಕನ್ ಲಾಲಿಪಾಪ್ ಎಲ್ಲ ಸೂಪರಾಗಿರ್ತದೆ. ಟ್ರೈ ತುಂಬ ಜನ ಇಲ್ಲಿ ಬಂದಿದ್ದೀರಿ. ರಿವ್ಯೂ ಕೇಳಿ ನಂದು, ನಿಮಗೆ ಹೇಗೆ ಅನಿಸಿತ್ತು ನೀವು ಕಮೆಂಟ್ ಮೂಲಕ ಹೇಳಿ. ಆಗ ಬೇರೆಯವ್ರಿಗೆ ಸಹ ಹೆಲ್ಪ್ ಆಗ್ತದೆ. ಪಾರ್ಸೆಲ್ ರೆಡಿ ಆಯಿತು ನಮ್ಮದು. ಇಂಡಿಯಾ ಹೌಸ್ ಆಯಿತಾ, ಅಜ್ಮಾನ್ ಸನಾಯದಲ್ಲಿ ಇರುವುದು. ಸನಾಯ ಅಂದರೆ ಇಂಡಸ್ಟ್ರಿಯಲ್ ಏರಿಯಾ. ಊಟ ಎಲ್ಲ ತಗೊಂಡಾಯ್ತು. ಇನ್ನು
Turn right onto 46th Street.
ಅಕ್ಕ ಅಕ್ಕ ಮಾತಾಡ್ತಿದ್ದೆ. ಊಟ ಎಲ್ಲ ತಗೊ ಎಂತ ಇಲ್ಲಪ್ಪ, ನೀವಲ್ಲ ನೀವಲ್ಲ, ಎಂತ ಇಲ್ಲ ಮಗ. ಊಟ ಎಲ್ಲ ತಗೊಂಡಾಯ್ತು, ಇನ್ನು ಸೀದಾ ಮನೆಗೆ. ಯಾರಿಗೆ ಬೇಕು ಕಮೆಂಟ್ ಮೂಲಕ ಹೇಳಿ, ಅವಳು ಕಲಿಸಿ ಕೊಡ್ತಾಳಂತೆ ಕೊರಿಯರಲ್ಲಿ. ಅಲ್ಲ ಮಗ? ಇದು ಎಲ್ಲ ಅಜ್ಮಾನ್. ಈ ಅಕ್ಕ ನಂಗೆ ಮಾತಾಡ್ಲಿಕ್ಕೆ ಬಿಡುದಿಲ್ಲ. ಅಜ್ಮಾನ್ ಇಂಡಸ್ಟ್ರಿಯಲ್ ಏರಿಯಾ ಇದು. ಸ್ಕೂಲಿಗೆ ಹೋಗಿ ಬಂದೆವು, ಮೀಟಿಂಗ್ ಎಲ್ಲ ಆಯಿತು. ಒಳ್ಳೆ ಮಂಗಳಾರತಿ ಹೊಡೆದ್ರು ಟೀಚರ್.
ಟೀಚರ್ ಹೇಳಿದರು, ಮನೇಲಿ ಸಹ ಮಾತಾಡ್ತದಾ ಮಗು? ಮಗು ತುಂಬ ಮಾತಾಡ್ತದೆ ಹೇಳಿದೆ. ಸೊ ಮನೆಯಲ್ಲೇ ಸ್ವಲ್ಪ ಕ್ವಾಯ್ಟ್ ಮಾಡಿಸಿ. ಇಲ್ಲಿ ನಾನು ಮಾತಾಡೋದು ಅವಳು ಮಾತಾಡೋದು ಅರ್ಥ ಆಗುದಿಲ್ಲ, ಇಬ್ಬರು ಸಹ ಒಟ್ಟಿಗೆ ಮಾತಾಡ್ತೇವೆ ಇಲ್ಲಿ. ಸೊ ತುಂಬ ಅಂದರೆ ತುಂಬ ಟಾಕೆಟಿವ್ ಅಂತ ಹೇಳಿದರು. ಅದು ನಮಗೆ ಗೊತ್ತಿರುವ ವಿಷಯವೇ ಅಲ್ಲ. ಟೀಚರ್ಗೆ ಹೇಳಿದೆವು, "We are trying, teacher" ಅಂತೇಳಿ. ಮಕ್ಕಳು ಈಗ ಮಾತಾಡಿದ್ದು ಬಂತು, ಈಗ ಅವರು ಮಾತಾಡ್ತಾರೆ. ಸ್ವಲ್ಪ ಒಂದು ದೊಡ್ಡಾದ ಮೇಲೆ ನಾವು ಹೇಳ್ಬೇಕು, ಮಾತಾಡೋಣ ಮಾತಾಡೋಣ ಅಂತೇಳಿ ಅಲ್ಲ. ಅದಕ್ಕೆ ಎವ್ರಿ ಸ್ಟೇಜ್ ನಾವು ಎಂಜಾಯ್ ಮಾಡಬೇಕಾಗ್ತದೆ. ನಾವು ಎಂಜಾಯ್ ಮಾಡದೆ ಶಾ ಇವಳನ್ನು ಎಂತ ಚಾರೆ ಅಂತ ಹೇಳಿದರೆ ಮತ್ತೆ ಆ ಏಜ್ ನಾವು ಮಿಸ್ ಆಗ್ತೇವೆ. ಮತ್ತೆ ದೊಡ್ಡಾಗುವಾಗ ಇದೆಲ್ಲ ಸಿಗುದಿಲ್ಲಲ್ಲ. ಈಗ ಮಾತಾಡ್ತಾರೆ, ದೊಡ್ಡಾದ ಮೇಲೆ ಮೊಬೈಲ್ ಫೋನ್ ಎಲ್ಲ ಗೊತ್ತಾದ ಮೇಲೆ ಮತ್ತೆ ಮಾತಾಡ್ಲಿಕ್ಕಿಲ್ಲ ಮಕ್ಕಳು. ಸೊ ಅದರಿಂದಾಗಿ ಸ್ವಲ್ಪ ಬಿಟ್ಟು ಬಿಡಬೇಕಾಗ್ತದೆ. ಟೀಚರ್ ಹೇಳ್ತಾರೆ, ಅವರು ಒಳ್ಳೇದಕ್ಕೆ ಹೇಳುದು. ಕ್ಲಾಸಲ್ಲಿ ಸ್ವಲ್ಪ ಸುಮ್ಮನೆ ಇರ್ಲಿಕ್ಕೆ ಹೇಳಿದೆ ನಾನು. ಟೀಚರ್ಗೆ ಸ್ವಲ್ಪ ಅವಕಾಶ ಕೊಡಬೇಕಲ್ಲ ಮಾತಾಡಲಿಕ್ಕೆ ಸಹ. ಸೊ ಕ್ಲಾಸಲ್ಲಿ ಸುಮ್ಮನೆ ಇರು, ಮನೆಯಲ್ಲಿ ಬೇಕಿದ್ದದ್ದು ಅಲ್ಲೆಲ್ಲ ಪೆಂಡಿಂಗ್ ಇದ್ದದ್ದು ಮನೆಯಲ್ಲಿ ಬಂದು ಮಾತಾಡು ಅಂತ ಹೇಳಿದ್ದೇನೆ. ಮತ್ತೆ ಕಿಯಾರನ ಸ್ಕೂಲ್ ಇಂಡಿಯನ್ ಕರಿಕ್ಯುಲಮ್, ಆದರೆ ಅವರು ಬ್ರಿಟಿಷ್, ಸ್ವಲ್ಪ ಬ್ರಿಟಿಷ್ ಕರಿಕ್ಯುಲಮ್ ಮತ್ತು ಇಂಡಿಯನ್ ಕರಿಕ್ಯುಲಮ್ ಮಿಕ್ಸ್ ಮಾಡಿ ಕಲಿಸೋದು ಮಕ್ಕಳಿಗೆ. ಸೊ ಅವಳಿಗೆ 1 to 100 ಗೊತ್ತುಂಟು ಬರೀಲಿಕ್ಕೆ. ಆದರೆ ಟೀಚರ್ ಹೇಳಿದರು, ಅವರು ಪ್ರಾಕ್ಟಿಕಲ್ ಮೆಥಡ್ಸ್ ತುಂಬ ಕಲಿಸ್ತಾರೆ. ಅಂದರೆ ಒಂದು ಬೌಲಲ್ಲಿ 10 ಬಾಲ್ಸ್ ಇಟ್ಟು ಅದರಲ್ಲಿ ಹೇಳ್ತಾರೆ, ನಂಗೆ ಒಂದು ಎಂಟು ಬಾಲ್ ಕೊಡು ಅಂತೇಳಿ. ಹೆಕ್ಕಿ ಕೊಡಬೇಕು ಮಕ್ಕಳು ಎಂಟು ಬಾಲ್. ಸೊ ಅಂಥದ್ದೆಲ್ಲ ತುಂಬ ಪ್ರಾಕ್ಟಿಕಲ್ ಆಕ್ಟಿವಿಟೀಸ್ ಮಾಡ್ತಾರೆ. ಸೊ ಅದರಲ್ಲಿ ಅದನ್ನು ಸ್ವಲ್ಪ ಜಾಸ್ತಿ ಕಲಿಸ್ಲಿಕ್ಕೆ ಹೇಳಿದ್ದಾರೆ ಕಿಯಾರನ್ಗೆ. ಮತ್ತೆ ಬೇರೆ ಎಂತ ಸಹ ಇಲ್ಲ, ಬಾಕಿ ಎಲ್ಲ ಓಕೆ. ಮತ್ತೆ ಡ್ರಾಯಿಂಗ್ ಮಾಡ್ಲಿಕ್ಕೆ ಹೇಳಿದ್ಲು. ಡ್ರಾಯಿಂಗ್ ನಾನು ಕಲಿಸಿದ್ದೇನೆ. ಅಂದರೆ ನಾನು ಸಹ ಆರ್ಟಿಸ್ಟ್ ಅಲ್ಲ. ಅವಳಿಗೆ ಡ್ರಾಯಿಂಗ್ ಹೇಳಿ ಕೊಟ್ಟು ಕೊಟ್ಟು ನಾನು ಸಹ ಒಂದಿನ ಆರ್ಟಿಸ್ಟ್ ಆಗ್ತೇನೆ ಏನ. ಸೊ ಡ್ರಾಯಿಂಗ್ ಹೇಳಿ ಕೊಡ್ತಾ ಇದ್ದೇನೆ. ಅಂದರೆ ಎ ಫಾರ್ ಆ್ಯಂಟ್ ಅಲ್ಲ, ಸೊ ಈ ಮಕ್ಕಳಿಗೆ ಗೊತ್ತಿರಬೇಕಂತೆ ಆ್ಯಂಟ್ ಡ್ರಾ ಮಾಡಲಿಕ್ಕೆ. ಮತ್ತೆ ಬೇರೆ ಎಲ್ಲದರಲ್ಲಿ ಒಳ್ಳೆದ್ದಾರೆ, ಫಿಸಿಕಲ್ ಆಕ್ಟಿವಿಟೀಸ್ ಎಲ್ಲ ಒಳ್ಳೆದ್ದಾಳೆ ಅಂತ ಹೇಳಿದರು. ಇವಳ ಫ್ರೆಂಡಿಗೆ, ಇವಳಿಗೆ ಮಾತಾಡೋದು, ಹೆಚ್ಚು ಮಾತಾಡೋದು ಅಂತ ಹೇಳಿದ್ರಲ್ಲ, ಟಾಕೆಟಿವ್ ಅಂತೇಳಿ. ಇವಳ ಫ್ರೆಂಡ್ ಸಿಂಗರ್ ಅಂತೆ. ಇಬ್ಬರ ಜೋಡಿ ಭಯಂಕರ, ಒಂದು ಮಾತಾಡೋದು ಒಂದು ಹಾಡುದು, ಸರಿ ಉಂಟು ಇವಳಾಗಿ ಇವಳ ಫ್ರೆಂಡ್. ಅವಳು ಇಡೀ ದಿನ ಹಾಡುದಂತೆ. ಟೀಚರ್ ಎಂತ ಹೇಳ್ತಾರೆ ಬೇರೆ ಮಕ್ಕಳಿಗೆ ಕೇಳುದ್ಲಂತೆ, ಅಷ್ಟು ಗಟ್ಟಿ ಹಾಡುದಂತೆ. ಎಂತ ಹಾಡ್ತಾಳೆ ಅವಳಿಗೆ ಗೊತ್ತಂತೆ. ಸೊ ಅದಕ್ಕೆ ಟೀಚರ್ ಹೇಳಿದ್ರಂತೆ, ಅವಳ ಪದಗಳೆಲ್ಲ ಮನೆಯಲ್ಲೇ ಇರಲಿ, ಇಲ್ಲಿ ನನಗೆ ಸ್ವಲ್ಪ ಚಾನ್ಸ್ ಕೊಡಿ ಮಾತಾಡ್ಲಿಕ್ಕೆ ಅಂತೇಳಿ. ಅವಳ ಪೇರೆಂಟ್ಸ್, ನಾ ಅವಳ ಮಮ್ಮಿ ಹತ್ರ ಮಾತಾಡಿದೆ, ಅವರು ಹೇಳಿದರು ಅಲ್ಲಿ ಶಾಲೆಯಲ್ಲಿ ಟೀಚರ್ಗೆ ಚಾನ್ಸ್ ಸಿಕ್ಕುದ್ಲಂತೆ ಮಾತಾಡ್ಲಿಕ್ಕೆ. ಅದರಿಂದಾಗಿ ಮಗಳ ಬಾಯನ್ನು ಸ್ವಲ್ಪ ಜಿಪ್ ಮಾಡ್ಲಿಕ್ಕೆ ಹೇಳಿ, ಎಂಥ ಪದಗಳೆಲ್ಲ ಉಂಟು ಅವಳಿಗೆ ಮನೆಗೆ ಬಂದು ಹಾಡ್ಲಿಕ್ಕೆ ಹೇಳಿ ಅಂತ ಹೇಳಿದ್ರು ಟೀಚರ್. ಮತ್ತೆ ಇಲ್ಲಿ ಒಂದು ಕ್ಲಾಸಲ್ಲಿ 25 ಮಕ್ಕಳಿಗಿಂತ ಜಾಸ್ತಿ ಇರ್ಲಿಕ್ಕಿಲ್ಲ, ಮ್ಯಾಕ್ಸಿಮಮ್ 25 ಆಸ್ ಪರ್ ಶಾರ್ಜಾ ರೂಲ್ಸ್, ಆಯ್ತಾ? ಸೊ ಇವಳ ಕ್ಲಾಸಲ್ಲಿ 20 ಜನ ಮಕ್ಕಳಿದ್ದಾರೆ. ಸೊ ಇಲ್ಲಿದ್ದು ಟೀಚರ್ನವ್ರಿಗೆ ಹೇಳುದು, ಅವರಿಗೆ ಅವರದೇ ಆದ ಹರ್ಡಲ್ಸ್ ಎಲ್ಲ ಇರ್ತದೆ, ಕಷ್ಟ ಇರ್ತದೆ. ಆದರೆ ನಾನು ಹೇಳುದು, ಊರಿನ ಟೀಚರ್ನವರೆಲ್ಲ ಎಷ್ಟು ಒಂದು 50-60 ಮಕ್ಕಳನ್ನು ನೋಡ್ತಾರಲ್ಲ. ಇಲ್ಲಿ ಅದು ಸಹ ಎರಡು ಅಸಿಸ್ಟೆಂಟ್ನವ್ರು ಇರ್ತಾರೆ ಟೀಚರ್ಸ್ಗೆ, ಟೀಚರ್ ಹಾಗೂ ಎರಡು ಅಸಿಸ್ಟೆಂಟ್ 20 ಮಕ್ಕಳಿಗೆ. ಸೊ ಒಳ್ಳೆ ಒಳ್ಳೆ ವಿಷಯ, ಕಮ್ಮಿ ಮಕ್ಕಳಿದ್ರೆ ಸ್ವಲ್ಪ ಒಳ್ಳೆ ಅಟೆನ್ಷನ್ ಕೊಡ್ಬೋದಲ್ಲ ಮಕ್ಕಳಿಗೆ. ಸೊ ಇವಳ ಕ್ಲಾಸಲ್ಲಿ ಒಟ್ಟಿಗೆ 20 ಜನ ಮಕ್ಕಳಿದ್ದಾರೆ. ಸಂಜೆಗೆ ಎಲ್ಲರೂ ಸಹ ಹೊರಟಿದ್ದೇವೆ ಆಯ್ತಾ. ಇವತ್ತು ನಮಗೆ ಗಾಡಿ ಪಾಸಿಂಗ್ ಮಾಡ್ಲಿಕ್ಕುಂಟು ಹಾಗೂ ಒಂದು ಸ್ಪೆಷಲ್ ಆದ ಪ್ಲೇಸಿಗೆ ಸಹ ಹೋಗ್ಲಿಕ್ಕುಂಟು. ಇದು ಟ್ಯಾಕ್ಸಿದು ಆಫೀಸ್ ಆಯ್ತಾ, ಶಾರ್ಜಾ ಟ್ಯಾಕ್ಸಿ ಅವರ ಆಫೀಸ್. ಮುಟ್ಟಿದ್ದೇವೆ ಪಾಸಿಂಗ್ ಸೆಂಟರ್ಗೆ. ಇಲ್ಲಿ ಫಸ್ಟಿಗೆ ಡ್ರೈವರ್ನ ಲೈಸೆನ್ಸ್ ಹಾಗೂ ಗಾಡಿದು ಮುಲ್ಕಿಯ ಕೇಳ್ತಾರೆ. ಮುಲ್ಕಿಯ ಅಂದರೆ ರಿಜಿಸ್ಟ್ರೇಷನ್ ಕಾರ್ಡ್ ಆಯ್ತಾ. ಡಾಕ್ಯುಮೆಂಟ್ಸ್ ಎಲ್ಲ ಕೊಟ್ಟ ಆದ ಮೇಲೆ ಇವರಿಗೆ ಇವರು ಹೇಳ್ತಾರೆ ಯಾವ ಲೇನಿಗೆ ಹೋಗಬೇಕು ಇನ್ಸ್ಪೆಕ್ಷನ್ಗೆ ಅಂತೇಳಿ. ಈ ಸೆಂಟರಲ್ಲಿ ಲೈಟ್ ಪಿಕಪ್ ಬಸ್ದು ಇನ್ಸ್ಪೆಕ್ಷನ್ ಸಹ ನಡೀತದೆ. ನಮಗೆ ಲೇನ್ 6 ಕೊಟ್ಟಿದ್ದಾರೆ, ಸೊ 6th ಲೇನಿಗೆ ಹೋಗ್ಲಿಕ್ಕೆ. ನಮ್ಮ ಟರ್ನ್ ಬರುವಾಗ ಇನ್ಸ್ಪೆಕ್ಟರ್ ಬಂದು ಗಾಡಿದು ಕೀ ಹಾಗೂ ಟೋಕನ್ ತಗೊಂಡು ಹೋಗ್ತಾರೆ ಆಯ್ತಾ. ಪ್ಯಾಸೆಂಜರ್ಸ್ ಎಲ್ಲ ಗಾಡಿಯಿಂದ ಇಳಿದು, ಡ್ರೈವರ್ ಸಮೇತ ಗಾಡಿಯಿಂದ ಇಳಿದು ಒಂದು ಡೆಸಿಗ್ನೇಟೆಡ್ ಪ್ಲೇಸ್ ಕೊಟ್ಟಿರ್ತಾರೆ ಎಲ್ಲರಿಗೆ ಸಹ ಕುತ್ಕೊಳ್ಳಿಕ್ಕೆ, ಅಲ್ಲಿ ಹೋಗಿ ಕುತ್ಕೊಳ್ಬೇಕು. ಇನ್ಸ್ಪೆಕ್ಟರ್ ಹತ್ರ ಹೆಚ್ಚು ಮಾತಾಡುವಾಗೆ ಇಲ್ಲ ಹಾಗೂ ಇಲ್ಲಿ ನಿಲ್ಲುವಾಗೆ ಇಲ್ಲ. ಎವ್ರಿ ಇಯರ್ ಇಲ್ಲಿ ಗಾಡಿದು ಎಲ್ಲ ಚೆಕ್ ಮಾಡ್ತಾರೆ ಆಯ್ತಾ. ಗಾಡಿ ಮಿನಿ ಓಡುವ ಕಂಡೀಷನಲ್ಲಿ ಇಲ್ಲದ್ರೆ ಫೇಲ್ ಮಾಡಿಸ್ತಾರೆ, ರಿಪೇರ್ ಆಗುವವರೆಗೆ ಗಾಡಿಯನ್ನು ಪಾಸ್ ಮಾಡುವುದಿಲ್ಲ. ಗಾಡಿ ಸರಿಯಾಗಿ ಬ್ರೇಕ್ ಹೊಡಿತದ ಆನ್ ಟೈಮ್, ಗಾಡಿದು ವೈಪರ್ ಸರಿ ಉಂಟಾ, ಲೈಟ್ ಸರಿ ಉಂಟಾ, ಆಯಿಲ್ಸ್ ಎಲ್ಲ ಕರೆಕ್ಟ್ ಇದೆಯಾ ಹಾಗೂ ಓಡುವ ಕಂಡೀಷನಲ್ಲಿ ಇದೆಯಾ ಎಲ್ಲ ಚೆಕ್ ಮಾಡ್ತಾರೆ. ಅದರ ಬೇಸಿಸಲ್ಲಿ ಗಾಡಿ ಪಾಸಾ ಫೇಲಾ ಅಂತೇಳಿ ಹೇಳ್ತಾರೆ. ಗಾಡಿದು ಕೀಯನ್ನು ಇನ್ಸ್ಪೆಕ್ಟರ್ ಹತ್ರ ಕೊಟ್ಟು ಎಲ್ಲರೂ ಸಹ ಈ ಸೀಟಿಂಗ್ ಪ್ಲೇಸಿಗೆ ಹೋಗ್ತಿದ್ದೇವೆ, ಇಲ್ಲಿ ಕೂತ್ಕೊಳ್ಬೇಕು. ಈಗ ಗಾಡಿ ಆಯ್ತಾ ಇಲ್ಲವಂತೇಳಿ ಹೇಗೆ ಗೊತ್ತಾಗ್ತದಂದ್ರೆ ಇಲ್ಲಿ ಟೋಕನ್ ಬರ್ತದೆ ಆಯ್ತಾ. ನಮ್ಮ ಟೋಕನ್ ಬಂದಾಗ ಗಾಡಿ ಆಯ್ತು ಅಂತೇಳಿ ಅರ್ಥ. ಕೀಸ್ ಕೊಡ್ತಾರೆ, ಕೀಸ್ ಕೊಟ್ಟ ನಂತರ ನಮಗೆ ಸೀದಾ ಮನೆಗೆ ಹೋಗ್ಬೋದು.
ಪಾಸಾದ ಖುಷಿ. ಪಾಸ್ ಪಾತು ಪಾಸ್.
ಪಾಸ್ ಗಾಡಿ, ಶಬಾಷ್ ಬೇಷ್. ಎಂತ ಮಾರೆ ನಿಮ್ಮ ಗಾಡಿಗೆ ಜೀವ ಉಂಟಾ ಅಂತ ಕೇಳ್ತೀರಾ? ಗಾಡಿಯನ್ನು ನಾವು ಎಷ್ಟು ಪ್ರೀತಿ ಮಾಡ್ತೇವೆ, ಎಷ್ಟು ಚಂದ ಮಾಡಿ ಮೇಂಟೈನ್ ಮಾಡ್ತೇವೆ, ಅಷ್ಟೇ ಚಂದವಾಗಿ ಅದು ಸುರಕ್ಷಿತವಾಗಿ ನಮ್ಮನ್ನು ಕೊಂಡೋಗ್ತದಲ್ಲ. ಅದರಿಂದಾಗಿ ಗಾಡಿ ಮೇಂಟೈನ್ ಮಾಡೋದಂತೂ ವೆರಿ ವೆರಿ ಇಂಪಾರ್ಟೆಂಟ್ ಎಲ್ಲರ ಸೇಫ್ಟಿಗಾಗಿ. ಗಾಡಿ ಪಾಸಿಂಗ್ ಎಲ್ಲ ಆಯಿತು. ಈಗ ಗಂಡನ ಆಫೀಸ್ಗೆ ಬಂದಿದ್ದೇವೆ, ಅವ್ರಿಗೆ ಲ್ಯಾಪ್ಟಾಪ್ ಬೇಕಿತ್ತು. ಸೊ ಲ್ಯಾಪ್ಟಾಪ್ ತಗೊಂಡು ಸ್ವಲ್ಪ ಇಲ್ಲಿ ದುಬೈಯಲ್ಲಿ ನಿಮ್ಗೊಂದು ಹೊಸ ಪ್ಲೇಸ್ ತೋರಿಸುವ ಅಂತೇಳಿ ಹೋಗ್ತಾ ಹೋಗ್ತಾ ತೋರಿಸ್ತೇನೆ ಯಾವ ಪ್ಲೇಸಿಗೆ ಇವತ್ತು ಹೋಗ್ತಾ ಇದ್ದೇವೆ ಅಂತೇಳಿ. ಕಾರ್ ಪಾಸಿಂಗ್ ಆಯಿತು. ಇಂಡಿಯಾದಲ್ಲಿ ಹೇಗೆ 15 ಇಯರ್ಸ್ಗೆ ಒಮ್ಮೆ ಅಲ್ಲ ಪಾಸಿಂಗ್, ಇಲ್ಲಿ ಹಾಗೆ ಅಲ್ಲ, ಇಲ್ಲಿ every year passing. Actually every year passing ಮಾಡಿದರೆ ತುಂಬ ಒಳ್ಳೆಯದು, ಆಕ್ಸಿಡೆಂಟ್ಸ್ ಆಗುವ ಚಾನ್ಸಸ್ ಎಲ್ಲ ಕಮ್ಮಿ ಇರ್ತದೆ. ಇಲ್ಲದೆ ಇಂಡಿಯಾದಲ್ಲಿ ಟೈರ್ ಹಾಳಾದರೆ ಸಹ ಓಡಿಸ್ತಾ ಇರ್ತಾರೆ, ಗಾಡಿಯಿಂದ ಆಯಿಲ್ ಲೀಕ್ ಆದರೆ ಸಹ ಓಡಿಸ್ಕೊಂಡೇ ಇರ್ತಾರೆ. ವೈಪರ್ ವರ್ಕ್ ಆಗುದಿಲ್ಲ, ಕೆಲವು ಗಾಡಿಯಲ್ಲಿ ಡಿಫೆಕ್ಟ್ಸ್ ಇದ್ರೆ ಓಡಿಸ್ಕೊಂಡಿರ್ತಾರೆ. ಯಾಕಂದ್ರೆ 15 ಇಯರ್ಸ್ ಒಮ್ಮೆ ಅಲ್ಲ ಪಾಸಿಂಗ್. ಇಲ್ಲಿ ಹಾಗೆ ಅಲ್ಲ, ಯಾವ ಗಾಡಿ ಸಹ ಇರಲಿ ಇಯರ್ಲಿ ಪಾಸಿಂಗ್ ಎಲ್ಲ ಚೆಕ್ ಮಾಡ್ತಾರೆ. ವೈಪರಿಂದ ಹಿಡಿದು ಟೈರ್ಸ್, ಇಂಜಿನ್, ಆಯಿಲ್ ಎಲ್ಲ ಎಲ್ಲ, ಲೈಟ್ಸ್, ಹೆಡ್ ಲೈಟ್ಸ್ ಎಲ್ಲ ಚೆಕ್ ಮಾಡ್ತಾರೆ. ಯಾವುದು ಸಹ ಒಂದು ಮಿಸ್ಟೇಕ್ ಇದ್ರೆ ಉಂಟಲ್ಲ, ಫೇಲ್ ಮಾಡ್ತಾರೆ. ಗಾಡಿಯನ್ನು ಫೇಲ್ ಮಾಡಿ ಎಂತೆಲ್ಲ ಮಿಸ್ಟೇಕ್ಸ್ ಉಂಟು ಎಲ್ಲ ನೋಟ್ ಡೌನ್ ಮಾಡಿ ಇಡ್ತಾರೆ. ಆ ಮಿಸ್ಟೇಕ್ಸನ್ನು ರೆಕ್ಟಿಫೈ ಮಾಡಿ ಪುನಃ ಪಾಸಿಂಗ್ಗೆ ಬರಬೇಕು. ಸೊ ಪುನಃ ಪಾಸಿಂಗ್ ಬರುವುದಂದ್ರೆ ಪುನಃ ಹಣ ಕಟ್ಟಬೇಕು, 170 ದಿರಮ್. ಒಂದು ಪಾಸಿಂಗ್ ಮಾಡಲಿಕ್ಕೆ ಗಾಡಿ 170 ದಿರಮ್ ರಿಜಿಸ್ಟ್ರೇಷನ್ ಕಟ್ಟಬೇಕು. ಸೊ ಫೇಲ್ ಆದರೆ 170 ದಿರಮ್ ಹೋಯಿತು. ಪುನಃ 170 ದಿರಮ್ ಕೊಟ್ಟು ಗಾಡಿಯನ್ನು ಪಾಸಿಂಗ್ಗೆ ತರಬೇಕು. ಗಾಡಿ ಪಾಸಿಂಗ್ ಆಯಿತು, ಪಾತು ಪಾಸ್ ಆಯಿತು. ಇನ್ನು ಒಂದು ವರ್ಷ ಪ್ರಾಬ್ಲಮ್ ಇಲ್ಲ. ಇದು ದುಬೈಯಲ್ಲಿರುವ ಅಲ್ ಹಬ್ತೂರ್ ಪ್ಯಾಲೇಸ್ ಹೋಟೆಲ್ ಆಯ್ತಾ. 5 ಸ್ಟಾರ್ ಹೋಟೆಲ್ ಇದು. ದುಬೈ ರಾತ್ರಿಯ ವೈಬ್ ಅಂತೂ ಹೇಳುದೇ ಬೇಡ. ಎಲ್ಲ ಕಡೆ ಲೈಟಿಂಗ್ಸ್ ಎಲ್ಲ ಬಿದ್ದ ಮೇಲೆ ಇನ್ನು ಸಹ ತುಂಬಾ ಜಿಗ್ಗ ಕಾಣ್ತದೆ. ಇವತ್ತು ನಾವು ದುಬೈ ವಾಟರ್ ಕೆನಲ್ಗೆ ಬಂದಿದ್ದೇವೆ. One of the famous tourist attraction ಆಯ್ತಾ ಇದು. ಒಳ್ಳೆ ಪಾರ್ಕಿಂಗ್ ಉಂಟು ಈ ಪ್ಲೇಸಿಗೆ ಬಂದ್ರೆ. ತುಂಬಾ ಟೂರಿಸ್ಟ್ನವರು ಸಹ ಬರ್ತಾರೆ. ಬಸ್ ಎಲ್ಲ ನಿಂತಿದೆ ಅಲ್ಲ, ಇದೆಲ್ಲ ಟೂರಿಸ್ಟ್ನವರು. ನಿಂಗೆ ಇದೇ ಕೆಲಸ, ಜ್ಯೂಸ್ ತರುದೆ. 1 ಅವರ್ ಹಾಕಿ. ಫ್ರೀ ಪಾರ್ಕಿಂಗ್ ಅಲ್ಲ, ಪೇ ಮಾಡ್ಲಿಕ್ಕೆ. ಎಷ್ಟು ಪೇ ಮಾಡ್ಲಿಕ್ಕೆ? ಪಾರ್ಕಿಂಗ್ಗೆ ಇದು ಕೋಡ್ ಕೊಟ್ಟಿದ್ದಾರೆ, 343 AP. ಇದು ಕೋಡ್ ಹಾಕಿ 4 ದಿರಮ್ ಕಟ್ಟಲಿಕ್ಕೆ. ಒಂದು ತಾಸಿಗೆ 4 ದಿರಮ್. ಹಬೀಬಿ, ಕಮ್ ಟು ದುಬೈ ಅಂತ ಇಲ್ಲಿ ಹೇಳ್ತಾರೆ. Take money and come to Dubai ಯಾರು ಸಹ ಹೇಳುದಿಲ್ಲ. ಆದ್ರೆ ನಾನು ಹೇಳ್ತೇನೆ ಆಯ್ತಾ, when you come to Dubai, get money also. Come to Dubai Water Canal. ಇಲ್ಲಿ ಎಂಟ್ರಿ ಫೀಸ್ ಇಲ್ಲ, ಇಲ್ಲಿ ಎಂಟ್ರಿ ಕಂಪ್ಲೀಟ್ಲಿ ಫ್ರೀ. ರೆಡ್ ಅಂದ್ರೆ ಕ್ಲೋಸ್ ಆಗ್ತದಂತ ಅರ್ಥ. ಈಗ ಕ್ಲೋಸ್ ಆಗ್ತದೆ, ಲಾನೆ ಕರ್ಟನ್ ರೀತಿಯಲ್ಲಿ ಕ್ಲೋಸ್ ಆಗ್ತದೆ ನೋಡಿ. ಬಂತು ಬಂತು ಬಂತು, ಈಚೆಂದೆಲ್ಲ ಬಂತು. ಸ್ಕ್ರೀನ್ ಹೇಗೆ ಕ್ಲೋಸ್ ಮಾಡ್ತೇವೆ ಹಾಗೆ ಕ್ಲೋಸ್ ಆಗ್ತದೆ. ಫುಲ್ ಕ್ಲೋಸ್ ಆಯ್ತು ಈಗ.
ಸ್ಪೆಷಾಲಿಟಿ ಅಂದ್ರೆ ಇದ್ರದ್ದು ಈ ಸ್ಕ್ರೀನ್ ನಾನು ತೋರಿಸಿದಲ್ಲ, ಓಪನ್ ಆಗ್ತದೆ, ಕ್ಲೋಸ್ ಆಗ್ತದೆ. ಯಾವ್ದಾದ್ರು ಸಹ Boat ಹೋಗುದಾದ್ರೆ ಸೆನ್ಸ್ ಆಗ್ತದೆ ಆಯ್ತಾ, ದೂರದಿಂದಲೇ ಸೆನ್ಸರ್ಸ್ ಇಟ್ಟಿದ್ದಾರೆ. ಸೊ ಸೆನ್ಸರ್ಸ್ ಅನ್ನು ಪಾಸ್ ಆದಾಗ ಗ್ರೀನ್ ಆಗ್ತದೆ, ಸ್ಕ್ರೀನ್ ಮೆಲ್ಲ ಓಪನ್ ಆಗ್ತದೆ, ನೀರ್ದು ಸ್ಕ್ರೀನ್ ಓಪನ್ ಆಗಿ Boat pass ಆಗ್ತದೆ. Boat pass ಆದ ಮೇಲೆ ಇನ್ನೊಂದು ಸೆನ್ಸರ್ ಉಂಟು, Boat pass ಆಯ್ತು ಅಂತ ಹೇಳಲಿಕ್ಕೆ. ಆಗ ಪುನಃ ರೆಡ್ ಲೈಟ್ ಬಂದು ಸ್ಕ್ರೀನ್ ಕ್ಲೋಸ್ ಆಗ್ತದೆ, ನೀರ್ದು ಸ್ಕ್ರೀನ್ ಕ್ಲೋಸ್ ಆಗ್ತದೆ. ಅದೇ ಇಲ್ಲಿಯ ಸ್ಪೆಷಾಲಿಟಿ. ಅದಕ್ಕೆ ಇದನ್ನು ದುಬೈ ವಾಟರ್ ಕೆನಲ್ ಅಂತೇಳಿ ಕರೀತಾರೆ. ಯಾವ ಫೋರ್ಸಿಗೆ ನೀರು ಬೀಳ್ತಾ ಉಂಟು ನೋಡಿ. ಈಗ ಒಂದು Boat ಬರ್ತಾ ಉಂಟು, ದೂರದ ಒಂದು Boat ಬರ್ತಾ ಉಂಟು. ಈಗ ನೋಡಿ ಸೆನ್ಸರ್ಸ್ ಪಾಸ್ ಆಗ್ತದೆ. ಸೆನ್ಸರ್ಸ್ ಪಾಸ್ ಆಗುವಾಗ ಇಲ್ಲಿ ಲೈಟ್ ಚೇಂಜ್ ಆಗ್ತದೆ. ಬಂತು Boat ಬಂತು. ಇನ್ನು ಇಲ್ಲಿ ಮೆಲ್ಲ ಓಪನ್ ಆಗ್ತದೆ ಈ Boat pass ಆಗ್ಲಿಕ್ಕೆ, ಈ Boat pass ಆಗ್ಲಿಕ್ಕೆ. ನೋಡಿ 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 ನೋಡಿ, ಮೆಲ್ಲ ಓಪನ್ ಆಯ್ತು, ಗ್ರೀನ್ ಕಲರ್ ಆಯ್ತಲ್ಲ, ಓಪನ್ ಆಯ್ತು. ಈಗ ಇದು Boat pass ಆಗ್ತದೆ. Boat pass ಆಯ್ತು. ಇನ್ನು ಆಚೆ ಸಹ ಪಾಸ್ ಆದ ಮೇಲೆ ಇದು ಸ್ಕ್ರೀನ್ ಕ್ಲೋಸ್ ಆಗ್ತದೆ. ಓ, ಕ್ಲೋಸ್ ಆಗುದಿಲ್ಲ, ಇನ್ನೊಂದು ಯಾಟ್ ಬರ್ತಾ ಉಂಟು ಈಚೆ. ದೊಡ್ಡದಾದ ಯಾಟ್ ಹಾಗೂ ಚಿಕ್ಕದೊಂದು Boat ಬರ್ತಾ ಉಂಟು. ಇದನ್ನು ಪಾಸ್ ಆಗ್ತದೆ.
ಎಂತ ಮಾರೆ ಈ ಯಾಟದ ಕ್ಯಾಪ್ಟನ್ ಎಳ್ದು ಹೋಗ್ತಿದ್ದಾನೆ, ತುಂಬ ರ್ಯಾಶ್ ಆಗಿ ಬಿಡ್ತಿದ್ದಾನಂತ ನೆನೆಸ್ತೀರಾ? ರ್ಯಾಶ್ ಅಲ್ಲ ಮಾರೆ, ನಿಮಗೆ ಬೋರ್ ಆಗ್ತದಲ್ಲ ಮೆಲ್ಲಾನೆ ವಿಡಿಯೋ ಪ್ಲೇ ಮಾಡಿದರೆ, ಅದಕ್ಕೆ ಫಾಸ್ಟ್ ಫಾರ್ವರ್ಡ್ ಮಾಡಿದ್ದೇನೆ ಆಯ್ತಾ.
Go and come.
No, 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 you shouldn't do that.
Here,
ಅವಳು ಶಾರ್ಟ್ ಕಟ್ ಹುಡುಕ್ತಿದ್ದಾಳೆ.
ಬಿಡಿ, ಹತ್ಲಿ ಹತ್ಲಿ.
ಸ್ಟೆಪ್ಸ್ ಇಂದ, ಸ್ಟೆಪ್ಸ್ ಇಂದ.
ಹೋಗಿ ಹತ್ತಿ ಆಚೆ ಬರ್ಬೇಕು.
ಇಲ್ಲಿ ಬರ್ಬೇಕು. ಟಚ್ ಮಾಡ್ಬೇಡ, ಅಲ್ಲಿ ದೂರ ಹಾಕು. ಓಕೆ. ಏನ್ ಮಾಡುದಿಲ್ಲ, ಏನ್ ಮಾಡುದಿಲ್ಲ. ಹೋದ್ರು ಹೋದ್ರು. ಬಾ.
ಬ್ರೋ, ಅದೆಲ್ಲ ಬಿಡಿ ಬ್ರೋ. ಅಲ್ಲಿ
ಬುರ್ಜ್ ಖಲೀಫಾದು ಲೈಟ್ಸ್ ಆಗ್ತಾ ಉಂಟು, ಲೈಟ್ ಶೋ ಆಗ್ತಾ ಉಂಟು.
ಎಲೆಕ್ಟ್ರಿಕ್ ಸ್ಕೂಟರ್ ರೆಂಟ್ ಸಹ ಮಾಡ್ಬೋದು. ಎಂತೆಲ್ಲ ಇನ್ಸ್ಟ್ರಕ್ಷನ್ಸ್ ಫಾಲೋ ಮಾಡಬೇಕು ಅದು ಇಲ್ಲಿ ಹಾಕಿದ್ದಾರೆ. ಯಾವ ಸ್ಪೀಡಲ್ಲಿ ಹೋಗಬೇಕು, ಹೇಗೆ ಹೋಗಬೇಕು.
Rusting down the
Yes, you have to be careful. ಮೇಲೆ ಸ್ಟೆಪ್ಸಿಂದ ಹೋದರೆ ಮೇಲೆದು ರೋಡಿಗೆ ರೀಚ್ ಆಗ್ತೇವೆ. ನೋಡುವ ಹೇಗೆ ಕಾಣ್ತದೆ ಮೇಲೆಯ ವ್ಯೂ. ಇದು ಮೇಲೆಯ ವ್ಯೂ. ಲಿಫ್ಟ್ ಸಹ ಉಂಟು. ನಾವು ಅಂದರೆ ಕ್ಯಾಲರೀಸ್ ಬರ್ನ್ ಮಾಡಲಿಕ್ಕೆ ನಡೆದುಕೊಂಡು ಬಂದದ್ದು. ವೇಟ್, ಕೆಳಗೆ ಸಹ ಒಳ್ಳೆ ವ್ಯೂ ಉಂಟು. ಒತ್ತುವ ಈಗ ಕೆಳಗೆ ಹೋಗುವ. ಬಾ ಮಗ, ಬಂತು ಬಂತು ಬಂತು, ಬಾ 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 ಬಾ. ಜಿ ಒಳ್ಳೆ ವ್ಯೂ ಉಂಟು. ಯಾರು ಇಲ್ಲ ಮಗ, ಹೆದರ್ಬೇಡ. ಡಾನ್ಸ್ ಬೇರೆ. ಇದು ಸೈಕ್ಲಿಂಗ್ ಟ್ರ್ಯಾಕ್, ಸೈಕಲ್ ಬಿಡುವವ್ರಿಗೆ ಇದು ಟ್ರ್ಯಾಕ್. ಇಲ್ಲಿ ನಮ್ಮಂಥವ್ರಿಗೆ ನಡೆಯುವವ್ರಿಗೆ ಒಳ್ಳೆ ವ್ಯೂ ಸಂಜೆ ಎಂಜಾಯ್ ಮಾಡಲಿಕ್ಕೆ. ಸಂಜೆ ಸ್ಪೆಂಡ್ ಮಾಡಲಿಕ್ಕೆ, ಸೈಕ್ಲಿಂಗ್ ಮಾಡಲಿಕ್ಕೆ, ಇಲ್ಲದ್ರೆ ಸುಮ್ಮನೆ ಕೂತ್ಕೊಳ್ಳಿಕ್ಕೆ ಒಳ್ಳೇದಾದ್ರ ಪ್ಲೇಸ್ ಇದು, ಸೈಕ್ಲಿಂಗ್ ಟ್ರ್ಯಾಕ್.
ಟೈಮ್ ಹೇಗೆ ಹೋಯ್ತು ಗೊತ್ತೇ ಆಗಲಿಲ್ಲ. 9 ಗಂಟೆ ಆಗ್ತಾ ಬಂತು. ಇನ್ನು ವಾಪಸ್ ಸೀದಾ ಮನೆಗೆ. UAE ಯಾವ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಸಹ ಇರಲಿ, ಎಷ್ಟು ನೀಟಾಗಿ ಮಾಡ್ತಾರೆ ನೀವೇ ನೋಡಿ. ಎಷ್ಟು ಲೈಟ್, ಸಫಿಷಿಯಂಟ್ ಲೈಟ್ಸ್ ಹಾಕ್ತಾರೆ ಎಂಥ ಸಹ ಆಕ್ಸಿಡೆಂಟ್ಸ್ ಅವಾಯ್ಡ್ ಮಾಡಲಿಕ್ಕೆ. ಮತ್ತು ಪ್ರಾಜೆಕ್ಟ್ ಕಂಪ್ಲೀಟ್ ಮಾಡಲಿಕ್ಕೆ ಒಂದು ಟೈಮ್ ಇರ್ತದೆ ಆಯಿತಾ, ಆ ಟೈಮ್ ಒಳಗೆ ಕಂಪ್ಲೀಟ್ ಆಗಬೇಕು. ಇಲ್ಲಾಂದರೆ ಗೊತ್ತುಂಟಲ್ಲ, ಫೈನ್ ಹಾಕಿ ಬಿಡ್ತಾರೆ. ಕೆಲವೊಮ್ಮೆ ಫೈನ್ಸ್ ಎಲ್ಲ ಹಾಕಿದಾಗ ಡಿಸಿಪ್ಲಿನ್ ಇರ್ತದಲ್ಲ, ಆನ್ ಟೈಮ್ ಎಲ್ಲನೂ ಕಂಪ್ಲೀಟ್ ಆಗ್ತದೆ. ಆಗುದಿಲ್ಲ ಅಂತ ಹೇಳುವ ಅವಕಾಶವೇ ಇಲ್ಲ. ಯಾಕಂದರೆ ಆಗುದಿಲ್ಲ ಹೇಳಿದರೆ ಮತ್ತೆ ಫೈನ್ ಯಾರು ಕಟ್ತಾರೆ? ಅದರಿಂದಾಗಿ ಅವರು ಆನ್ ಟೈಮ್ ಪ್ರಾಜೆಕ್ಟನ್ನು ಕಂಪ್ಲೀಟ್ ಮಾಡ್ತಾರೆ ಮತ್ತು ಎಲ್ಲ ಸೇಫ್ಟಿ ಸ್ಟ್ಯಾಂಡರ್ಡ್ಸ್ನು ಫಾಲೋ ಮಾಡ್ತಾರೆ. ವ್ಲಾಗನ್ನು ನಾನು ಇಲ್ಲೇ ಎಂಡ್ ಮಾಡ್ತೇನೆ ಆಯಿತಾ. ಇಷ್ಟ ಆದರೆ ಲೈಕ್ ಮಾಡಿ, ತುಂಬ ಇಷ್ಟ ಆದರೆ ಕಮೆಂಟ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡ್ಲಿಕ್ಕಂತೂ ಮರಿಬೇಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗುವಲ್ಲ, ಅಷ್ಟೊತ್ತಿಗೆ take care, bye bye.
Here we meet once again.